ಎಲ್ಲ ನನ್ನ ಸಮಾಜದ ಬಾಂಧವರಿಗೆ ಇವತ್ತಿನ ದಿನ ನಮ್ಮ ಅಂದಾಗೆ ಹಬ್ಬ ಅಂತ ಅನಿಸ್ತಾ ಇದೆ ನಮಗೆ. ಯಾಕಂದ್ರೆ ಇವತ್ತು ಒಂಬೈನೂರ ಐದನೇ ಜಯಂತಿ, ನಮ್ಮ ಕುಲದ ನಿಜ ಶರಣ, ನಮ್ಮ ಶರಣರಲ್ಲೇ ಶರಣ, ನಿಜ ಶರಣ ಅಂಬಿಗರ ಚೌಡಯ್ಯನ ಜಯಂತಿ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದು ಯಾರ ನೇತೃತ್ವ ಅಂತಂದ್ರೆ ನಮ್ಮ ಶಿವಾನಂದ ಹೊನಗುಂಟಿ ಅವರ ನೇತೃತ್ವದಲ್ಲಿ ನಗರೇಶ್ವರ ಸ್ಕೂಲ್ನಿಂದ ಪಂಡಿತ್ ರಂಗ ಮಂದಿರವರೆಗೂ ಒಂದು ಭವ್ಯ ಮೆರವಣಿಗೆ ನಡೀತಾ ಇದೆ. ಆದ ಕಾರಣ ಸಮಾಜದ ಬಾಂಧವರು ಅತಿ ಹೆಚ್ಚಿನಲ್ಲಿ ಬಂದಿದ್ದಾರೆ. ಇವತ್ತು ಇವತ್ತಿನ ಇತಿಹಾಸ, ಇವತ್ತಿನ ಹಬ್ಬ ಇದ್ದಂಗಿದೆ ನಮ್ಮ ಸಮಾಜಕ್ಕೆ. ಈ ಸಮಾಜಕ್ಕೆ ನಾವು ಕೃತಜ್ಞತೆ ಹೇಳ್ಬೇಕಂತಂದ್ರೆ ನಿಜವಾದ ಒಂದು ನಮ್ಮ ಅಂಬಿಗ, ನಮಗೂ ಒಂದು ಕುಲ ಅದ, ಕುಲಕ್ಕೊಂದು ಕುಲ ದೇವರನ್ನ ಅಂತಂದು ತೋರಿಸಿಕೊಟ್ಟಿದ್ದ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ವಿಠ್ಠಲೇರು ಸಾಹೇಬರು. ಇವತ್ತು ವಿಠ್ಠಲೇರು ಸಾಹೇಬ್ರಿಗೆ ನಾವು ನೆನ್ಸಕ್ಕೆ ಇಷ್ಟಪಡ್ತೀನಿ ನಾನು ಈ ಸಂದರ್ಭದಲ್ಲಿ. ಇವತ್ತಿನ ದಿನ ಏನಂತಂದ್ರೆ ಇವತ್ತಿನ ಒಂಬೈನೂರ ಐದನೇ ಜಯಂತಿಯೋತ್ಸವ, ನಿಜ ಶರಣ ಅಂಬಿಗರ ಚೌಡಯ್ಯನ ಜಯಂತಿಯೋತ್ಸವ ಅತಿ ವಿಜೃಂಭಣೆಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಆದ ಕಾರಣ ಎಲ್ಲ ನನ್ನ ಸಮಾಜದ ಬಾಂಧವರು ಬಂದಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಸೇರಿಸಿ ಇವತ್ತು ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಅಂಬಿಗರ ಚೌಡಯ್ಯನ ಜಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದು, ಕೋಲಿ ಸಮಾಜದ ಹೋರಾಟಗಾರ.
ಅಂಬಿಗರ ಈ ಜಯಂತಿ ಮಹೋತ್ಸವದ ಅಂಗವಾಗಿ ಒಂಬೈನೂರ ನಾಲ್ಕು ನಾ ಐದನೇದು ಜಯಂತಿ ಉತ್ಸವ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾಗಿ ಶಿವ ಹೊನಗುಂಟಿ ಅವ್ರ ನೇತೃತ್ವದಲ್ಲಿ ಭಾಳ ಅದ್ದೂರಿಯಾಗಿ ಏನು ನೋಡ್ಲಿಕತ್ತಾರ ಒಂದು ಒಂದು ಇದು ಆದಂಗೆ ಆಗ್ಲಕತ್ತಿದೆ ನಮ್ಗೆ. ಆದ್ರೆ ವ ಪ್ರತಿ ವರ್ಷ ಅಂತೆ ಈ ವರ್ಷ ಕೂಡ ಭೀ ಅದಕ್ಕಿಂತ ಹೆಚ್ಚಿನ ಪ್ರಮಾಣ ಮಾಡಿದ್ದಾರೆ ಶಿವ ಹೊನಗುಂಟಿ ಅವರು. ಅವರಿಗೆ ಎಲ್ಲರ ಕಡೆಯಿಂದ ತುಂಬ ಧನ್ಯವಾದಗಳು. ನಮ್ಮ ಶರಣು ಜಮಾದಾರ್.